ಬೇಡ ಬೇಡಪ್ಪ.
ತಿನ್ನು ತಿನ್ನು.
ದೋಸ್ತ, ನೀನ್ ಹಿಂದೆ ಬರ್ತಾವ.
ಬರ್ತಾವಲ್ಲ.
ಮಾತಾಡೋಣ.
ಸಲಾಮ್ ಅಲೈಕಮ್.
ವಾಲೇಕಮ್ ಸಲಾಮ್.
ಅಬ್ದುಲ್ ಕಲಾಂ. ನಮಗೆ ಹಿಂದಿ ಬರ್ದಲ್ಲಿ ಕೇಳಿದ್ನಿ.
ಹಾ.
ನಾ ಕನ್ನಡದಾಗ ಒಂದು ಪದ ಹೇಳ್ತೀನಿ, ಮಾತಾಡು.
ಮಾತಾಡು.
ಶ್ರೀ ತ್ರಿವಿಕ್ರಮ ಮದ್ವೈಪನ ಆಚಾರ್ಯ ಅನ್ನು.
ಅಣ್ಣು.
ಶ್ರೀ ವಿದ್ ಏನೈತೆ ಇನ್ನೊಮ್ಮೆ ಹೇಳು ದೋಸ್ತ.
ಶ್ರೀ ತ್ರಿವಿಕ್ರಮ ಮದ್ವೈಪನ ಆಚಾರ್ಯ.
ಹಾ.
ಶ್ರೀ ವಿದ್ ಏ ಬರತ್ತ ಅದು.
ಬರ್ತದ ಹೇಳು, ಬರ್ತದ ಹೇಳು.
ಶ್ರೀ ತಿರುಬಕಿ.
ತಿರ್ಬೋಕೆ ನಮಗ್ ತಿರ್ಬೋಕೆ ಹೇಳತ್ತಾನ.
ಶ್ರೀ ತ್ರಿವಿಕ್ರಮ ಅಲೆ.
ಹಾ.
ಶ್ರೀ ತಿರುವಿಕ್ರಮ.
ಹಾ, ಹಿಂಗ ಹೇಳ.
ಹೇಳು.
ಅನ್ನಲ್ಲ.
ಯಾಕೆ?
ಅದ್ರ ದೊಡ್ಡ ಹೇಳಿದ್ರೆ ಹೆಂಗೆ ಹೇಳ್ಬೇಕು ನೀನು?
ಏನು ಗುಟ್ಯಾಗ ಬಾಯಾಗ ಏನ್ ಹಾಕೊಂಡಿ ಅದು?
ಅದು ಚಿಂಗಮ್ ಹಾಕೊಂಡಿನಿ ಬಿಡು.
ಹೇಳ.
ಅನ್ನೋದಾಗಲ್ಲ ಅಷ್ಟು ದೊಡ್ಡದು.
ಚಿಂಗಮ್ ಯಾಕೆ ತಿಂತಿ?
ಕೇಳ ದೋಸ್ತ, ಮತ್ತೆ ನನಗೆ ಹೊಡೆದ್ರಿ ಇಲ್ಲ ಕೇಳ್ರ ಅವನಿಗೆ.
ಸುಮ್ಮ ನಾನು ನಿನಗೊಂದು ಕೇಳ್ತೀನಿ, ಹೇಳ್ತೇನೆ.
ಕೇಳು.
ಲೈಟ್ ಅನ್ ಲೈಟ.
ಲೈಟ.
ಗಂಡ ಇಂತ ಪಾಯ್ಟ. ಚಾಕು ಅನಪ್ಪ ನೋಡಮ್ ಚಾಕು.
ಚಾಕು.
ನಿಮ್ಮಪ್ಪ ಡಾಕು.
ಮಾಡಿದ.
ಸರಿ, ನಾವೊಂದು ಕೇಳ್ತೀನಿ, ಹೇಳ್ತೀರಾ?
ಹ್ಞೂ, ಕೇಳು.
ಆ.
ಹ್ಞೂ.
ನಾಯಿ ಕುನ್ನಿ, ನಾಯಿ ಕುನ್ನಿ.
ನಾಯಿ ಕುನ್ನಿ.
ನಿನ್ ಬಾಯಾಗ.
ಅದೇ ಎಲ್ಲ ಹೊಲ ಬಿಡು. ಗುಡ್ ನೈಟ್ ಅನ್ ಗುಡ್ ನೈಟ್.
ಏನ?
ಗುಡ್ ನೈಟ್ ಅನ್ ಗುಡ್ ನೈಟ್.
ನಿನ್ ಹೆಂಡ್ತಿ ಕೂಡ ನನ್ನ ಫಸ್ಟ್ ನೈಟ್.
ನಾ ಇನ್ನೊಂದು ಅಂತೀನಿ ಅಂತೆ.
ಅನ್ನ.
ಹಾಲು ಅನಪ್ಪ ನೋಡಮ್ಮ ಹಾಲ.
ನಿನ್ ಬಾಯಾಗ ಡಿಸ್ಕೆ.
ಎಂತ ಕೇಳ್ದಿಲ್ಲ.
ಅನ್ನ ಅನ್ನ ಅನ್ನ.
ಬೇಡಪ್ಪ.
ಅನ್ನ.
ಸಾಕಪ್ಪ, ಸಾಕು.
ಇಲ್ಲ, ಭಾಳ ಹಾಕ್ಯಾನು.
ಎಲ್ಲೋಗಿಲ್ಲ ದೋಸ್ತ?
ಏನಿಲ್ಲ ಮರ, ನಮ್ಮ ಹುಡುಗಿ ಟ್ಯಾಟೂ ಹಾಕ್ಸ್ತದ ನಂದು.
ನಿಂದ?
ನಿಂದ.
ಹ್ಞೂ.
ನಿನ್ ಫೋಟೋ?
ನನ್ನ ಹೆಸ್ರು ಹಾಕದ್.
ಅಬ್ಬಾಬೋ, ಭಾರಿ ಗ್ರೇಟ್ ಬಿಡಪ್ಪ ನಿಮ್ಮ ಹುಡುಗಿ.
ಏನು ಒಳ್ಳೆ ನಮಗೆ ಗೂಟ ಇಟ್ಟಲ್ಲ.
ಹುಡುಗಿ ಭಾರಿ ಟಿಕಾಸಿ ಬಿಡಪ್ಪ ಅಂದ್ರು.
ನಾನು ಟ್ಯಾಟೂ ಹಾಕೈತೆ ಅಂದಾಳ.
ಎಲ್ಲಿ?
ಅಗಿನ ಹಾಕಿಸ್ತಾನಂದಾಳ.
ಎಲ್ಲ ಗೊತ್ತಾಳತ್ತ.
ಅದೇನು ಹೇಳಿಲ್ಲ ಅದು.
ಆ ಕಳ್ಳ.
ಹಾಂ, ಭಾರಿ.
ನಾ ಆಕಿನ ನಾನು ಎದಿ ಮ್ಯಾಗ್ ಹಾಕೊಂಡ್ಬಿಡ್ತೇನೆ.
ಹ್ಞೂ.
ನಿಮ್ಯಾಗ.
ಫೋಟೋ ಏನ ಹೆಸರು?
ಹೆಸರು.
ಹೆಸರು ಹಾಕಂತಿ ಇರ್ಲಿ.
ಫೋಟೋ ಹಾಕೋರು ಮಾರ್ರೆ.
ಅಣ್ಣ, ಆಗಳ ಬರುವಾಗ ದಾರ್ಯಾಗ 1 ರೂಪಾಯಿ ಸಿಗ್ತಾನ, ಆದ್ರೆ ಏನ್ ಮಾಡ್ತಾನ 1 ರೂಪಾಯಿ ಏನೂ ಆಗಲ್ಲ ಈಗ. ಇಲ್ಲ, 1 ರೂಪಾಯಿದಾಗ ಜುಪ್ಪಿದಾಗ ಲೂಡೋ ಆಡ್ಬೋದಿಲ್ಲ.
ಅದಂಗಣ?
ಜುಪ್ಪಿ ಒಳಗೆ 1 ರೂಪಾಯಿಂದ ಗೇಮ್ ಸ್ಟಾರ್ಟ್ ಮಾಡಿ 1 ಲಕ್ಷವರೆಗೂ ಗೆಲ್ಬೋದು.
ಹೌದಾ ಅಣ್ಣ?
ಜುಪ್ಪಿ ಒಳಗೆ ಗೇಮ್ ಆಡುದು ಸೇಫ್ ಅಂಡ್ ಸೆಕ್ಯೂರ್ ಐತಿ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರ GST TDS cut ಆಗಿರ್ತದಲ್ಲ, ಅದು ನಮಗೆ ಒಳಗೆ ಬರ್ತದ. ನಮ್ಗೆ ಈಗ ವಿನ್ ಆಗಿರ್ತಲ್ಲ ಅಮೌಂಟ್, ನೀ ಈಸಿಯಾಗಿ UPI ಇಂದ ವಿಡ್ರಾ ಮಾಡ್ಕೋತೀನಿ ಅಕೌಂಟಿಗೆ. ಜುಪ್ಪಿ ಆ್ಯಪ್ ನ juppi.com ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬಹುದು. ಸದಿಯೋಸೆ ಇಂಡಿಯಾಕ ಅಪ್ನಾ ಗೇಮ್ ಜುಪ್ಪಿ ಆ್ಯಪ್.
ಸುಮ್ ಫೋಟೋನ ಹಾಕೊಂಬರಕಿಲ್ರಿ, ಸುಮ್ ಫೋಟೋನ ಹಾಕೊಂಬರಕಿಲ್ಲ.
ಗೊತ್ತಾಕೋರ ಮರೆ.
ಫೋಟೋ ಬ್ಯಾಡಲೆ, ಮನ್ಯಾಗ ಬೈತಾರ
ಹಾಂ
ಅವ್ರೇ ಎದೆ ಮ್ಯಾಕೋತಾರನ ಮತ್ತ.
ಅವ್ರಿಲ್ಲ, ಅವ್ರಿಗಿನ್ನ ಹೇಳಿಲ್ಲ. ಸುಮ್ಮನೆ ಇನ್ನೇನಕ್ಕೆ ಬರೋ ಟೈಮ್ ಆಯ್ತು, ಬಂದ್ರೆ ಬಿಟ್ಟೆ ಬಿಡೋದು ಅಷ್ಟೇ.
ಹಾಕ್ಸೋ ಹಾಕ್ಸೋ, ಚಲೋ ಅದ ಒಂದು ಹಾಕ್ಸೋ ಏನಾರ ಒಂದು.
ಆಕಿನ ಹೆಸ್ರನ್ನ ಹಾಕೋತ ನನ್ನ ಹೆಸ್ರು.
ಜೋರಾಯ್ತಪ್ಪ.
ದೋಸ್ತ ಮೊನ್ನೆ ನಾನು ಹಿಂಗೆ ಹಾಕೊಂಡಿದ್ದೆ, ನಮ್ಮ ಮನ್ಯಾಗ ಗೊತ್ತಾಗಿ ನೋಡಿ ಹೆಂಗೆ ಕೊಟ್ಟಾರ.
ಏನಾಯ್ತು? ಬಂದ್ಲಲ್ಲ? ಹಾಯ್, ಹೋಗೋಣ ಬಾ.
ಹಾಯ್,
ಅದೇ ನಿನಗೋಸ್ಕರ ವೇಟ್ ಮಾಡ್ತಿದ್ದೆ. ಹಾಂ, ಹೋಗ್ರಿ ಹೋಗ್ರಿ. ನೀನೇ ಬರ್ತೀಯಾ?
ದೋಸ್ತ, ನಾನು ನಿನ್ನ ಹೆಸ್ರು ಹಾಕೋಬೇಕಂತ ಮಾಡಿರೋ ಎದಿ ಮ್ಯಾಗ. ಹಾಕೊಳ್ಳ ಬೇಡ.
ಹಾಕೋರ ದೋಸ್ತ, ಅವನು ಬರ್ತಾನಂತ.
ಅದ್ರ ಸಲಾಗ ಭಾಳ ಜೀವ ಮಾಡ್ತೀನಿ ನಾನು.
ಬಾ ಬಾ, ಮುಂದೆ ಕುಂದಿರ್ತಿ?
ಮುಂದೆ ನಾನೇ ಓಡಿಸ್ಲೇನು ಗಾಡಿ?
ನೀ ಗಾಡಿ ಓಡಿಸ್ ಬಾ. ಹ್ಞೂ, ನೀ ಗಾಡಿ ನೀನೇ ಓಡಿಸು ಗಾಡಿ, ನೀ ಓಡಿಸು, ನೀ ಗಾಡಿ ಓಡಿಸು, ನೀ ಗಾಡಿ ಓಡಿಸು.
ಇಲ್ಲ, ಸುಮ್ ನಡು ಕುಂದ್ರ. ಇಲ್ಲ,
ನೀವು ಕುರ್ರಿ.
ಹಾಂ,
ನಾನು ಗಾಡಿ ಓಡ್ಸ ಬರಲ್ಲ ಪಕ್ಕ.
ಹೊಡಿ ಹೊಡಿ, ಹೆಂಗೆ ಹೊಡಿ ಹೊಡಿ. ಹ್ಞೂ, ನೀ ಕುಂತಿಯಮ್ಮ?
ತ್ರಿವಲ್ ಒಂದು ಬರಲ್ಲ.
ಹಾ,
ಹಾಂ, ಹೊಡಿ.
ನೀ ನನ್ನ ಎಷ್ಟು ಪ್ರೀತಿ ಮಾಡ್ತೀಯಲ್ಲ, ನನ್ನ ಹೆಸರು ನಿನ್ನ ಎದೆ ಮೇಲೆ ಹಾಕೊಳಕತ್ತೀಯ. ಹ್ಮ್.
ಬೇಬಿ, ನೀನೇ ನೋಡಿ, ನಾನು ಕೆಲವೊಂದು ಎಂತಿಂಥ ಜಾಗದ ಹಾಕೋಕೆ ಪ್ಲ್ಯಾನ್ ಮಾಡಿದೆ ಗೊತ್ತನ್ನ?
ಹಾ,
ನೀವು ನೋಡಕ್ಕೆ ಮುಜುಗರ ಆಗ್ತತ್ತೇಳಿ ಎದಿ ಮಾಡ್ಕೊಳಕತ್ತೀನ. ಅಷ್ಟು ಇಷ್ಟಪಡ್ತೀನಿ ಗೊತ್ತಾ ನಿನ್ನ?
ಹೌದೇನಾ?
ಹ್ಞೂ,
Thank you.
ನೀನು ನನ್ನ ಹೆಸರು ಹಾಕೊಳಕತ್ತಿಲ್ಲ.
ನಾನು ನಿನ್ನ ಅಷ್ಟೇ ಪ್ರೀತಿ ಮಾಡಕತ್ತೀನಲ್ಲ, ಅದಕ್ಕೆ.
ಇಲ್ಲ ಇಲ್ಲ, ಹೊಡಿ ಹೊಡಿ.
ಸುಮ್ಮನೆ ಹೋರ, ಮೊದ್ಲೇ ಗಾಡಿ ಬರಲ್ಲ ಪಕ್ಕ.
ಮತ್ತ
ಮತ್ತೆ ಏನಿಲ್ಲ. ಮತ್ತೆ ಟ್ಯಾಟೂ ಹಾಕೊಂಡಿದ್ದಕ್ಕೆ ಏನಿಲ್ವಾ?
ಏನ್ ಬೇಕ?
ಆ ಸಂಜೆ ಹೇಳ್ತೀನಿ ಫೋನಲ್ಲಿ.
ಆತು.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ, ಬರ್ರಿ.
ಟ್ಯಾಟೂ ಹಾಕ್ಸಿದ್ರಿ?
ಯಾರಿಗ್ರ?
ಅದನ್ನ ನಮ್ಮ ಹುಡುಗಿ ಹೆಸ್ರು ನಾ ಹಾಕೋತೀನಿ ರೀ, ನನ್ನ ಹೆಸ್ರು ನಮ್ಮ ಹುಡುಗಿ ಹಾಕೋತಾಳ್ರಿ.
ಹೌದ್ರಿ ಅಣ್ಣ, ಓಕೆ ರೀ. ಪ್ಲೇಸ್ ಎಲ್ರಿ ಎಲ್ಲ ಹಾಕ್ಬೇಕು?
ಪ್ಲೇಸ್ ಇಲ್ಲೇ ಬಾಗೇವಾಡಿ ರೀ.
ನಿಮ್ಮ ಮೈಯಾಗ ಎಲ್ಲ ಹಾಕ್ಬೇಕ್ರಿ? ತೋರ್ಸಿ, ಜಾಗ ತೋರ್ಸ್ರಿ.
ನಮ್ಮ ಮೈಯಾಗ್ರಿ, ಎದಿ ಮ್ಯಾಗ್ರಿ.
ಎದಿ ಮ್ಯಾಗ ರೀ? ಅವ್ರಿಗೆ?
ಏ ಆಕಿನ ಎದಿ ಮ್ಯಾಗ ಇಲ್ರಿ, ಕೈ ಮ್ಯಾಗ್ರಿ. ಹಾಂ,
ಆಯ್ತು, ಹಾಕೊಂತಾರ್ರಿ.
ಅಣ್ಣ, ನನಗೂ ಎದಿ ಮ್ಯಾಗ ಆಗ್ಬೇಕು ನೋಡಣ್ಣ ಇವ್ರ ಹೆಸರು.
ಅವಂಗ ನನ್ನ ಹೆಸ್ರು ಎದಿ ಮ್ಯಾಗ ಹಾಕ್ರಿ. ನನ್ನ ಫ್ರೆಂಡ್, ನಮ್ಮ ದೋಸ್ತ್ ರೀ ಅವ.
ಹಾಕೊಂತಾರ, ಹಾಕೊಂಡ್ ಹಾಕೊಂಡ್.
ಇವ್ರ ಮುಖನೇ ರೀ ಹಿಂಗೆ ಆಗುವ, ಮುಖ ಹೆಂಗೆ ಹಂಗೆ ಆಗ್ಬೇಕು ನೋಡ್ರಿ.
ಭಾಳ ತುಟ್ಟಿ ಅದ ಮುಖ.
ಅಣ್ಣ, ಇಂಚಿಗೆ 400
ಹೆಸ್ರು
ಹೆಸರು ಅಷ್ಟೇ ಹಾಕ್ರಿ ಸಾಕು.
ರೂಪಾಯಿ, ಇಂಚಿಗೆ 400 ರೀ.
ಇಂಚಿಗೆ 400 ರೀ, ಕಿಲೋಮೀಟ್ರ್ ಗಟ್ಟಲೆ ಹಾಕ್ರಿ ನೀವು, ಟೆನ್ಷನ್ ತಗೊಬೇಡ್ರಿ.
ನಡೀತದ್ರಿ, ಇದ್ರ ಕೊಡ್ತೀರ ರೀ.
ಹಾಂ ಬರ್ರಿ, ಈಗ ನನಗೆ ಹಾಕ್ರಿ, ಮೊದಲು ನನಗೆ ಹಾಕ್ರಿ.
ಬರ್ರಿ ಬರ್ರಿ.
ಸಕ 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 ಸಕ.
ಓಕೆ.
ಇಲ್ರಿ ಅಣ್ಣ,
ಹಾಂ,
ಬರ್ತಾನ ತಡ್ರಿ ನಮ್ಮ ಹುಡುಗ, 5 ನಿಮಿಷ ಕುಂದ್ರಿ, ಬರ್ತಾನ ಹುಡುಗ.
ನೀವು ಹಾಕಲ್ರಿ ಅಣ್ಣ?
ಇಲ್ರಿ, ಅವ್ನ ಕೆಲಸ ಇಟ್ಕೊಂಡು ಅವ ಬರ್ತಾನ.
ಹೌದ್ರಿ.
ಹಾಂ, ಹೆಸ್ರು ಏನು ಹಾಕ್ಬೇಕ್ರಿ?
ಪಾರ್ವತಿ ಹತ್ರ ಇಷ್ಟಾಕ
ಓ, ಎಷ್ಟು ಇಂಚ್ ರೀ?
ಒಂದ್ 9 ಇಂಚ್ ಹಾಕ್ರಿ.
9 ಇಂಚ್ ಬ್ಯಾಡ್ರಿ.
ಅಲ್ಲಿ 9 ಇಂಚ್ ಇಷ್ಟು ಹಿಡಿತದ್ರಿ.
ಇಷ್ಟು ಹಾಕ್ರಿ ಇಷ್ಟು.
ಇಷ್ಟದ್ದು ಬ್ಯಾಡಪ್ಪ. ಏ ಅಷ್ಟು ಬೇಡ, ಇಷ್ಟಕ್ರಿ ಇಷ್ಟು ಒಂದು 1.5 ಇಂಚ್ ರೀ.
ಇಷ್ಟು ಹಾಕಲ್ರಿ? 2 ಇಂಚ್ ಹಾಕೋರ್ ಬರಾಕೈತ್ರಿ. ಇಟ್ಟು ಹಾಕೋರ್ 2 ಇಂಚ್ ಪಾರ್ವತಿ.
ಹಾಂ ಹಾಕ್ರಿ
ರೊಕ್ಕ ಎಷ್ಟು ಅಷ್ಟಕ್ಕ
1 ಇಂಚ್ 400 ರೂಪಾಯಿ.
ಹಾಕ್ರಿ ಅಣ್ಣ, ಪಾರ್ವತಿ ಹಾಕ್ರಿ.
ನೋಡಿ ತಗೋರಿ ರೊಕ್ಕ.
ನನ್ನ ಹೆಸರು ಹೇಳ,
ಮಂಜು.
ಪೂರ್ತಿ ಹೇಳು.
ಮಂಜುನಾಥ.
ಮಂಜುನಾಥ್ ರೀ. ಅವ್ರಿಗೆ ಎಷ್ಟು ಇಂಚ್ ಹಾಕ್ಬೇಕ್ರಿ?
ಅವ್ರಿಗೆ 2.5 ಇಂಚ್ ಹಾಕ್ರಿ, 2 ಇಂಚ್ ಹಾಕ್ರಿ.
ಹಾ,
ಸಾಕು.
ಮಂಜುನಾಥ್ ಜರ ಲಾಂಗ್ ಆಗತ್ತೆ ರೀ, 2 ಇಂಚ್ ಬರ ಅನ್ಸಲ್ಲ. ಒಂದು
ಹಂಗಾರ ಬರೀ ಮಂಜು ಹಾಕ್ರಿ ಸಾಕು.
ಮಂಜು ಅಷ್ಟು ಹಾಕಬ್ರಿ.
ಹ್ಞೂ ಹಾಕ್ರಿ, ಮುಂಜೆ ಹಾಕ್ರಿ.
ಅಷ್ಟೇ.
ಜೀವನದಲ್ಲಿ ಇದೆಲ್ಲ ಫಸ್ಟ್ ಟೈಮ್ ನೀವು ಟ್ಯಾಟೂ ಹಾಕೊಳ್ಳೋದು?
ಇಲ್ಲ, ಸುರೇಶ್ ಅಂತ ಹಾಕೊಂಡಿದ್ದೆ.
ಸುರೇಶ್.
ಯಾರು ಸುರೇಶ?
ನಮ್ಮಪ್ಪ.
ನಿಮ್ಮಪ್ಪ ಅದೇನ ಕಳ್ಳಿ.
ಹಾ, ನಿಂದೇ ಇದು ಮೊದಲೇ ಟ್ಯಾಟು?
ಹ್ಞೂ,
Thank you baby.
ನಂದು ಫಸ್ಟ್ ಲವ್.
ಹಾ,
ಅಣ್ಣ ಇವೆಲ್ಲ ಫೋಟೋ ತೆಗ್ದಾರಲ್ಲ ನಿಮ್ಮ ಅಂಗಡಿ ಹಾಕ್ಸಾರೇನ್ರಿ ಅವು?
ಹಾಂ ಅಣ್ಣ, ನಾವೇ ಹಾಕ್ಯಾರಣ್ಣ.
ನೀವು ಹಾಕಿರೇನ್ರಿ?
ಹಾಂ
ನೀವು ಟಕಳೆ ಹಾಕ್ರಿ.
ಹಾಂ, ಟಕಳ ನಾವೇ ಹಾಕ್ಯಾರಿ.
ನಮ್ದು ಫೋಟೋ ಹಾಕ್ತೀರೇನ್ರಿ ಅವಾಗ ಹಂಗೆ?
ಹಾಂ, ಹಾಕ್ತಾರೆ ಅದ್ರಾಗೇನು.
ಹಾಂ ಹಾಂ
ನಮ್ದು ಹಾಕ್ರಿ, ನಂದು ಒಂದು ಹಾಕ್ರಿ.
ಅಲ್ರಿ ಅಣ್ಣ, ಇವ ಎಲ್ಲ ಕಡೆ ಹಾಕೊಂಡ ಅದು ತಲೆಯಾಗಿಟ್ಟು ಹಾಕ್ಬೇಕಿಲ್ರಿ ಅವನಿಗೆ.
ಏ ತಲೆಯಾಗ ಹಾಕತ್ತಿದ್ದೇವ್ರಿ, ಅದು ಚೂಜ್ ಮುರಿತ್ರಿ ಅದು.
ಚೂಜಿ ಮುರಿತ್ರೆ
ಹಾಂ, ಅದ್ರ ಸಲ ಬಿಟ್ಟೇವ್ರಿ.
ಆ ಡಬ್ನಲ್ಲಿ ಹಾಕ್ಬೇಕಿಲ್ರಿ,
ಡಬ್ನಲ್ಲಿ ಹಾಕ್ತಾರ್ರಿ.
ಆ ತಲೆ ನಡ್ಲಿಲ್ಲ ಕಾಣ್ತ ಚೂಜಿ, ಅದು ತಲೆ ಗಟ್ಟಿರ್ತದ ಅದು.
ಗಟ್ಟಿರ್ತಾವ
ಕಲ್ಲು ಅಂದಿಗತ್ತ ಕಲ್ತದನು ಮನುಷ್ಯನು.
ಭಾರಿ ಐತ್ ನೋಡು. ಆದ್ರು
ಅಟ್ ಮೈ ಮೇ ಹಾಕೊಳಕ್ ಇಟ್ಟು ಸಣ್ಣ ಚೂಜಿ ಚೂಚಿದ್ರೆ ಬ್ಯಾನಾಕ ಅಟ್ ಮೈ ಮೇ ಹಾಕೊಂಡು ಗ್ರೇಟ್ ಅವ.
ರೇಟ್
ಹೊಟ್ಟಿಗೆ ನನ್ನ ತಿನ್ನಲ್ಲ ನನ್ನ ಲೆಕ್ಕಕ್ಕೆ.
ಒಂದ್ 2000 ರೂಪಾಯಿ ಮುಗಿಸಿರಲ್ರಿ ಎಲ್ಲ ಬಾಡಿ.
2000 ರೀ?
2 ಲಕ್ಷ ಬೇ, ಒಂದು 50 ಲಕ್ಷ ಇರ್ಬೇಕು ಅದಕ್ಕೆ ನಮ್ಗೆ.
50 ಇಲ್ರಿ, 18 ಲಕ್ಷ ರೂಪಾಯಿ ಆಗೈತೆ ನೋಡ್ರಿ.
ನಾವು ತಿಂಡಿಯಪ್ಪ, ಎಕ್ಸ್ಟ್ರಾ ತಿಂಡಿ ಅವು ನಮಗಂತೂ ಆಗಲ್ಲ. ಹಂಗೆ ಮೈ ತುಂಬ ಆಗಬೇಕು, ಒಂದು ಎಕ್ಸ್ಟ್ರಾ ತಿಂಡಿ ಇರ್ಬೇಕಾದ್ರು.
ಅಣ್ಣಾರ, ಇವು ಡಿಸೈನ್ ನೋಡ್ರಿ, ಯಾವ್ದು ಬೇಕು ನಿಮಗೆ? ಚಾಯ್ಸ್ ಮಾಡ್ರಿ ಅದ್ರ ಒಂದು.
ಇದು ರೀ.
ಇದಿರ್ಲಿ.
ಇದಿರ್ಲ ಇದು ಅಣ್ಣ, ಇದು ಲಾಕ್ ಮಾಡಿಬಿಡ್ರಿ.
ಹಾ ಹಾ, ಇರ್ಲಿ.
ಆಯ್ತು ಇದು ಮಾಡ್ಬಿಡ್ರಿ. ಇದೇ
ಇದು ಇಲ್ರಿ
ಹಾಂ, ಇದು ಮಾಡ್ಬಿಡ್ರಿ.
ಅಣ್ಣ, ಫಸ್ಟ್ ಟೈಮ್ ಹಾಕ್ಸ್ಕೊಳತ್ತೀರಿ
ಹಾಂ
ಏನು
ಟ್ಯಾಟೋ ರೀ?
ಹಾಂ, ಫಸ್ಟ್ ಟೈಮ್ ಹಾಕ್ಸ್ಕೊಳಕತ್ತೀರಿ.
first time
starting blade ಬರುತ್ತೆ ಅಣ್ಣ, ಸ್ವಲ್ಪ
ಬ್ಲಡ್ ಬ್ಯಾಡ ಬಿಡ್ರಿ,
ಬ್ಯಾಡ್ರಿ ಅಣ್ಣ, ಸ್ಲೋ ಹಾಕ್ರಿ,
ಸ್ಲೋನೇ ಹಾಕ್ತಾರೆ ನಮ್ಮ ಹುಡುಗ, ಬಟ್ ಸ್ವಲ್ಪ ಬಂದೇ ಬರ್ತದೆ ಫಸ್ಟ್ ಟೈಮ್ ರೀ.
ಸ್ವಲ್ಪ ಬರ್ತದಿಲ್ರಿ.
ಮತ್ತೆ ಹೆಂಗೆ
ಹಾಕ್ರಿ,
ಸ್ಲೋ ಹಾಕ್ರಿ ಅಣ್ಣ.
ನೋಡಗ ನೋಡಾಕ ಹೇಳ್ತೀನಿ.
ಏನಾಗಲ್ಲ ಅಂತ ಹಾಕ್ರಿ.
ಆಯ್ತು.
ಹಾಂ ರೀ, ಊಟ ಮಾಡಿದ್ರಿಲ್ರಿ?
ಹಾಂ ಮಾಡೀನಿ ರೀ, ಮಾಡಿಸ್ತೀರ ನೀವೇನು?
ತರಿಸ್ತೀರೇನ್ರಿ?
ಇಲ್ರಿ, ಅದು ಸ್ವಲ್ಪ ಚಕ್ರ ಬರ್ತೈತಿ ರೀ ಅಮ್ಮ ಹಾಕೋತ್ನಾಗ.
ಮಾಡ್ಲಿಕ್ಕಂದ್ರೆ ತರಿಸ್ತೀರಿ ನೀವು?
ಇಲ್ರಿ. ಹಾಂ ಸ್ಲೋ ಹಾಕ್ರಿ ಅಣ್ಣ.
ಸ್ಲೋ ಹಾಕ ಹೇಳ್ತೀನಿ.
ಬೇಬಿ ಹುಷಾರು.
ಶರ್ಟ್ ಬಿಚ್ಚ, ಶರ್ಟ್ ಸ್ವಲ್ಪ ಅನ್ಸ್ತಾರೆ ನೋಡಿ ಹಾಕ್ರಿ ಸ್ವಲ್ಪ.
ನಿಂದ್ರ ಕೈಗೆ ಮುರುಕ್. ಏ ಹರಿತದ ಹರಿತದ, ಏ ಹರಿತದ.
ಶರ್ಟ್ ಇಲ್ಲೇ ಹಾಕ್ಬೇಕು, ಮ್ಯಾಗ ಹಾಕಿ.
ಮ್ಯಾ ಹಾಕ್ರಿ ಸರ್.
ಸರ್
ಏನಾಯ್ತು?
ಬರ್ರಿ ಒಂದಿಟ್ಟ.
ಏನಾಯ್ತು?
ನೀವು ಹಾಕಲ್ಲ ಏನ್ರಿ?
ಹಾಕೋಣ ಒಂದಿಟ್ಟು ಶೆಂಟ್ ಹೊಡ್ರಿ ಅದು.
ಅದು ಯಾಕ್ರಿ?
ಸ್ವಲ್ಪ ಕೈ ಐತ್ರಿ. ಅದೇನಿಲ್ರಿ ಅಣ್ಣ, ಸ್ವಲ್ಪ ಕಸ್ಟಮರ್ಗಳು ಜಳಕ ಮಾಡಿದ್ರೆ ಬಂದ್ಬಿಡ್ತಾವ್ರಿ, ಅದಕ್ಕೆ ಸ್ವಲ್ಪ ಶೇಂಟ್ ಹೊಡಿಬೇಕಾಗತ್ತೆ. ನಾವು ಪ್ರತಿ ಕಸ್ಟಮರ್ಗೆ ಹೊಡಿತೇವ್ರಿ, ಅದಕ್ಕೆ ನಾವು ಮುಡುಕ್ ಕುಂದಿರ್ಬೇಕಲ್ರಿ 4-4 ತಾಸು, ಅದಕ್ಕೆ ಅಣ್ಣ.
ಹಾಂ ಸರಿ ಸರ್, ನಾನು ಜಳಕ ಮಾಡಿದ್ದೆ ರೀ.
ಆದ್ರೂ ಇಲ್ಲಿ ತೋರಿ, ಯಾರು ಹೊಡಿತೇವೆ ನಾವು.
ಎದ್ರ ಮಲಮ್ರಿ?
ಇದು ಇದು ತಗೋತದಣ್ಣ, ಇದು ಪೆನ್ಸಿಲ್ ಹಾಕಿದ
ಹಾಂ
ಎಲ್ಲಿ ಇಲ್ಲೇ ಹಾಕೋದಿಲ್ಲಣ್ಣ,
ಹ್ಞೂ ಅಲ್ಲೇ ಹಾಕಿ. ಇದೇನ್ರಿ ನಮ್ದು ಆಯ್ತಲ್ರಿ ಅಣ್ಣ?
ಹಂಗೆ ಕುಂದಿರ್ತದಣ್ಣ. ಅಂದ್ರೆ ಅಣ್ಣ ಹಿಂಗ್ಯಾಕ್ ಮಾಡಾತಿ?
ಏನಾಗಲ್ಲ ಬೇಬಿ, ಬೇಬಿ.
ಏನಾಗಲ್ಲ ಹೇಳ್ರಿ. ಚೀರ್ಬೇಡ. ಏನಾಗಲ್ಲ ಹೇಳ್ರಿ, ಏನಾಗಲ್ಲ.
ಹುಷಾರು ಬೇಬಿ,
ಇಲ್ಲ ಹೇಳ್ದ ಸರ್ ಅಂತ ಏನಾಗಲ್ಲ ಹೇಳ್ರಿ. ಅಯ್ಯಪ್ಪ, ಏನಾಗಲ್ಲ ಹೇಳ್ರಿ, ಏನಾಗಲ್ಲ ಹೇಳ್ರಿ,
ಹುಷಾರು.
ಏನಾಗಲ್ಲ. ಅಯ್ಯೋ ನೋಡಕ್ಕಾಗಲ್ಲ, ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನೋಡ್ಬಾರ್ದಂತ ಎಲ್ಲ ನೀವು. ಏನಾಗಲ್ಲ ಹೇಳ್ರಿ, ಏನಾಗಲ್ಲ,
ನೋಡಿ ಬಿಡಲ್ಲ.
ಏನಾಗಲ್ಲ.
ತಡಿ ತಡಿ ತಡಿ. ಏ ಇಲ್ಲ ಇಲ್ಲ ಇವಿಡ ಏನಾಗ್ತದ?
ಆ ಪಾಪ ಅಳಾಕ ಅಂಜಿ ಅಲ್ಲ, ಅಂಜಿಗೆ ಬರತ್ತದ
ಇಲ್ಲಿ ಈ ಕಡೆ ಬಾ, ಈ ಕಡೆ ಬನ್ನಿ.
ಹಾಕು.
ದೋಸ್ತ. ಹಂಗ ನಿನ್ನ ಹೆಸರು ಹಾಕೊಳತ್ತೀನಿ ನಾ, ನಂಬಿಕೆ ಇಲ್ಲ ನನ್ನ ಮ್ಯಾಗ.
ನಾನು ಸ್ವಲ್ಪ ಸರಿ ಕಡಿ.
ಇವನು ಎದಾಗ ತೊಂದರೆ ಆಗತ್ತಾನ ಬಿಡಪ್ಪ. ಟ್ಯಾಟು ಕಸಪಿ ಚುಚ್ಚಾಕತ್ತ ಪಿನ್ನ.
ಪಿನ್ ಇಲ್ಲ ಅಣ್ಣ, ಇಲ್ಲಿ ಚೂಜಿ ಐತಿ.
ಯಾವ್ದ್ರಲ್ಲಿ ಚುಚ್ಚುದಲ್ಲಪ್ಪ, ಬ್ಯಾನ್ ಆಗ ನನಗಾಗತ್ತದ, ನೀ ಏನ್ ಚುಚ್ಚವ?
Thank you baby.
9 ತಿಂಗಳ ತನಕ ನನಗೆ ಬ್ಯಾನ್ ಹಾಕದ.
ನನ್ಗೆ
ನಾಳೆ ಚುಚ್ಚಾಕ ನೀವು ಹೋಗ್ಯಲ್ಲ ಅಣ್ಣ.
ಅಣ್ಣ ನೀನು ಭಾರಿ ಅದಾವ.
ಬೇಬಿ
ಹೇಳ ಹೇಳ ಏನಾಯ್ತು ಹೇಳ.
ಏನೋ ಆಗಲ್ಲ ಅಣ್ಣ, 5 ಮಿನಿಟ್ ಹಂಗೆ ಆಗತ್ತ, 5 ಮಿನಿಟ್ ತಡಿ.
ಏ ಬಿಡ್ರಿ, ಏ ಅಣ್ಣ ಹೇಳ ಹೇಳು.
ಹೇಳ್ತಾರ ತಡಿ ಅಣ್ಣ.
ಬೇಬಿ.
ಅಣ್ಣ ಹೇಳ್ತಾರ ಹೇಳ್ತಾರ, 5 ಮಿನಿಟ್.
ಎದ್ದ ನೋಡ್ರಿ, ಹೇಳ್ತಾನ್ರಿ ನಮ್ಮ ಅಣ್ಣ.
ಎದ್ದ ಹುಷಾರದ ಹುಷಾರದ ಅಣ್ಣ, ಹುಷಾರದ.
ಯಾಕ ಏನಾಯ್ತು? ನೀರ್ ಬೇಕೇನ? ನೀರು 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 ಬೇಕಾ? ಹಾಂ ಹಾಕು ಹಾಕು.
ಹಾಕ್ಲೆ ನೀರು ಕುಡಿಯತ್ ತಡಿ ಅಣ್ಣ, ಒಂದ್ 2 ಮಿನಿಟ್. ಅಣ್ಣ ನೀರು ತಂಬ ಹೊರಗೆ.
ಏ ಅರ್ಧ ನೀರು
ಹಾಂ ನೀರು.
ಚಕ್ರ ಮಾಡ್ತಾವ.
ಹಾಂ ಚಕ್ರ. ಊಟ ಮಾಡಿಲ್ಲ ಅಣ್ಣ? ತಿಂದು ಬರ್ಬೇಕು ಅಣ್ಣ. ಲವರ್ ಮ್ಯಾಗ ಎಷ್ಟು ಪ್ರೀತಿ ಐತಿಲ್ಲ, ಹಂಗ ಊಟನೂ ತಿಂದು ಬರ್ಬೇಕು ನೀನು.
ಇಕ್ಕಿಂದ ಚಂತ ಮಾರ.
ಚಿಂತೆ ಮಾಡಬೇಡ ಮರ್ಯ.
ಅದು ಸರಿಯಾಗಿ ಹಾಕ್ರಿ ಟೀ.
ಹಾಕ್ತೀನಿ ಅಣ್ಣ.
ನೀನು ಟೀ ಮುಚ್ಚಮ್ಮ.
ಹಾಕ್ತ ಏನಾಗಲ್ಲ ಏನಾಗಲ್ಲ.
ಚುಚ್ಚಾಗದಲ್ಲೇ ಚೂಚಿ ಕಚ್ಚ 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 ಕಚ್ಚ.
ಸ್ವಲ್ಪ ಹೊತ್ತು ಬೇಬಿ.
ಹ್ಞೂ ಆರಾಮದಿಲ್ಲ ಅಣ್ಣ? ಹಾಂ
ಇಲ್ರಿ ಇಲ್ರಿ,
ಇಲ್ರಿ ಅಣ್ಣ, ನೀವು ಹೊರಗೆ ಹೋಗಿ ಕುಂದ್ರು ಅಣ್ಣ.
ಯಾಕೋ
ಅಣ್ಣ ಇಲ್ಲಿ ಜಾಗ ಸಾಂದ್ ಐತಲ್ಲ, ಅದಕ್ಕೆ ಅತ್ತೆಂಡ್ ಯಾಕಂದ್ರೆ ಹೊರಗೆ ಹೋಗಿ ಕುಂದ್ರು.
ಅವ್ರದ್ದು ಹಾಕಿದೇನ?
ಆಕಿನ ನಾ ಅವ್ರ ಮುಗ್ದದ ಹೊರಗೆ ಕುಂದ್ರು.
ಕುಂದ್ರ ಹೊರ ಕುಂದ್ರ ಅಣ್ಣ.
ಮತ್ತ ಹುಡುಗಿ ಬಿಟ್ಟು ಹೆಂಗಲ್ಲಿ ಏನ?
ಏ ನಿಮ್ಮ ಹುಡುಗಿ ಏನು ಮಾಡಲ್ರಿ, ನಾನು ಹೋಗಿ ಕುಂದ್ರ ಹೊರ ಕುಂದ್ರಿ, ಏನಲ್ಲ
ಆಗಳು ಮೂರು ಮಂದಿನೇ ಇದ್ವಲ್ರಿ.
ಬಟ್ ಜಾಗ ಇಲ್ರಿ ಅದಕ್ಕೆ ಆಗ ಇದ್ದಿದ್ದಿಲ್ಲ ಅಲ್ರಿ. ಅದು ಸಲ್ಯಾಗ
ನಾವ್ ಹೋಲ್ರಿ ಹೊರಗೆ.
ಹೋಗೋ ನೀವು ಹೋಗಿ ಇರ್ಲಿ ಹೋಗ.
ಏ ಯಾಕೆ ಕಡಿ ಬೇಕಂತ ಮಾಡ್ರಿ ನಾನು ಹೊರಗೆ ಕಳಿಸಿ.
ನಾ ಇರ್ತೇನೆ ಹೋಗು, ನನ್ನ ಮ್ಯಾಗ ನಂಬಿಕೆ ಇಲ್ಲ ಹೋಗು.
ಅಣ್ಣ ನೀನು ಹೋಗು ಅಣ್ಣ, ನೀ ಯಾಕೆ ನಿಂದ್ರಾತಿ ನೀನು?
ನಾನು
ಇಬ್ರು ಹೋರಿ, ಇಬ್ರು ಹೊರ ಕುಂದ್ರು ಹೋರಿ.
ನೀವು ಹೋಗ್ರಿ.
ಹೇಳತ್ತೀನಿಲ್ಲ, ಹೋಗಲ್ಲಿ.
ನಾವು ಬೇಬಿ
ಹಾ, ನೀವು ಹೋಗ್ರಿ.
ನಿನಗೆ ಗೊತ್ತಾಗಲ್ಲ, ಹೋಗು.
ನೀವು ಹೋಗ್ರಿ.
ನಾನು ಇರ್ಲಿ ಹೇಳ್ರಿ, ಯಾರು ಒಬ್ರು ಇರ್ಬೇಕಂತ ಹೇಳ್ರಿ.
ನೀರು ಇಲ್ಲ ನಾವು.
ಏ ಇಲ್ಲ ಅಣ್ಣ, ಇಬ್ರು ಹೋಗ್ರಿ, ಜಾಗ ಸಾಲಲ್ಲ ಇಲ್ಲಿ.
ಏ ಇಲ್ಲ ಕಡಿ ಬೇಕಂತ ಮಾಡ್ರಿ ಒಬ್ಬೇ ಬಿಡ್ರಿ.
ನಾ ಇರ್ತೀನಿ ಹೋಗ.
ಹಾ ಏ ಇಲ್ರಿ
ನಾವೇನ್ ಮಾಡ್ಬೇಕು ಅಣ್ಣ, ಏನು ಮಾಡಲ್ಲ ಅಣ್ಣ.
ಹಾಕ್ ಹಾಕ್ರಿ ಹಾಕ್ರಿ.
ಅದ ನಮ್ಮ ಇರ್ತಾನ ನೋಡ್ರಿ, ನಾವು ನೋಡ್ರಿ ಹೊರಗೆ.
ಹಾಕಲ್ಲ ಎಲ್ಲಿ ಹಾಕೋದು?
ಹಾಂ ಹೋರಿ.
ಕೈ ಮ್ಯಾಗ ಹಾಕು.
ಎಲ್ಲಿ
ಒಬ್ಬ ಮತ್ತೆ ಹೇಳಮ್ಮ ಎಲ್ಲಿ ಹಾಕೋದು ಕೇಳ್ತಾನ, ಮುಂಜಾನೆ ಹೇಳಿದ ನನಗೆ ಎಲ್ಲಿ ಹಾಕ್ಬೇಕಂತೇಳಿ.
ಆಯ್ತು, ಇಲ್ಲಿ ಹಾಕಲ್ರಿ.
ಹಾ,
ಎದಿ ಮ್ಯಾಗ ಹಾಕ್ಸಬೇಕಿತ್ತಿಲ್ರಿ.
ಎಗರ್ಸಿ ಎದಿ ಮೇಲೆ ಒದ್ಬಿಡ್ತೇನೆ ನೋಡು, ಸುಮ್ಮನಿರು.
ಹಾಂ,
ನೀವು ಒಂದ್ ತಾಲ್ ಡಿಸೈಡ್ ಮಾಡ್ರಿ, ಎದಿ ಮ್ಯಾಗ ಹಾಕೊಮ ಇಲ್ಲಿ ಹಾಕೊಮ.
ಇಲ್ಲ ಇಲ್ರಿ, ಹಾ,
ಇಲ್ಲಿ ಹಾಕಮನ್ರಿ.
ಕೈ ಮೇಲೆ ಹಾಕೋ.
ಮತ್ತೆ ಎಲ್ಲಿ ಕಡಿಸ ಅಣ್ಣ ಎದಿ ಮ್ಯಾಗ ಹಾಕಿಲ್ಲ ಮತ್ತೆ ಜಗಳ ಆಗ್ಬೇಡ್ರಿ. ಹಾಂ
ಹಂಗೆಲ್ಲ ಏನಿಲ್ಲ, ಹಾಕ್ರಿ.
ಸ್ವಲ್ಪ ಬ್ಯಾನ್ ಮಾಡ್ರಿ ಸ್ವಲ್ಪ.
ಹಾಂ.
ಬ್ಯಾನ್ ಆಗತ್ರಿ ಕಾಮನ್ ಅದು. ಹೇಳ್ರಿ ಯಾವ್ದ್ರಿ?
ಟ್ಯಾಟೋ ಪ್ಯಾಚಪ್ ಮಾಡಿಸೋದು ಇಲ್ಲಿ ಕೈಯಾಗಿ.
ಏನು ಟೆಟಾಕ್ಸ್ ಬಂದಿರಿ?
ಹಾಂ, ಇಲ್ಲ, ಪ್ಯಾಚಪ್ ಮಾಡ್ಸಕ್ಕೆ ಬಂದೆ.
ಪ್ಯಾಚಪ್ ಅಂದ್ರೆ
ಅಂದ್ರೆ ಕವರ್ ಅಪ್.
ಕವರಪ್ ಅಂದ್ರೆ?
ಅಂದ್ರೆ ಮೊದಲು ನನ್ನ ಬಾಯ್ ಫ್ರೆಂಡ್ ಹೆಸರು ಸುರೇಶ್ ಅಂತಿತ್ತು.
ಹ್ಞೂ
ನಮ್ದು ಬ್ರೇಕಪ್ ಆಗಾನ ಮತ್ತು ನಾನು ಕವರ್ ಅಪ್ ಮಾಡಿಸಿ ಇದು ನವಿಲ್ಗೆರೆ ಹಾಕ್ಸಿದೆ.
ಹಾಂ ಹಾಂ.
ಮತ್ತೀಗ ರಮೇಶ್ ಅಂತ ಹಾಕ್ಸಕ್ ಬಂದೀನಿ.
ಈಗ ಬಾಯ್ ಫ್ರೆಂಡ್ ಏನ್ರಿ? ಹೊಸ ಹೊಸ ಬಾಯ್ ಫ್ರೆಂಡ್ ರಮೇಶ್.
ಹಾಂ ಹಾಂ ಹಾಂ.
ರಮೇಶ್ ಕ್ಯಾನ್ಸಲ್ ಅಂದ್ರೆ ಅದು ಕವರ್ ಮಾಡ್ತೀರಿ ಮತ್ತೆ?
ಏ ಇಲ್ಲ,
ಕುತ್ತಿಗೆ ಮ್ಯಾಗ ಯಾವ್ದು ಹಾಕ್ಸಿದ್ರಿ?
ಇದು ಭಾಳ ದಿನ ಆಯ್ತು ಹಾಕಿಸಿ.
ಏನ್ ಹಾಕ್ಸಿದ್ರಿ ಅಲ್ಲಿ ಕವರಪ್ ಮಾಡಿರಲ್ರಿ? ಕುತ್ತಿಗೆ ಮ್ಯಾಗ ಯಾರ ಹೆಸರು ಹಾಕಿದ್ರಿ?
ಇದು ರೀ ನನ್ನ ಎಕ್ಸ್ ಬಾಯ್ ಫ್ರೆಂಡ್ ಅರುಣ್ ಅಂತಿತ್ರಿ.
ಡಬಲ್ ಎಕ್ಸ್ ಅಂತ ಹೇಳ್ರಿ, ಅದು ಎಕ್ಸ್ ಇಬ್ಬರು ಅದಾರ ಇಲ್ರಿ?
ಹಾಂ.
ಹಾಂ, ಡಬಲ್ ಎಕ್ಸ್ ಬಾಯ್ ಫ್ರೆಂಡ್.
ಹಾಂ, ಡಬಲ್ ಎಕ್ಸ್ ಬಾಯ್ ಫ್ರೆಂಡ್.
ಎಲ್ಲ ಬಾಯ್ ಫ್ರೆಂಡ್ ಹೆಸರು ಹಾಕೊಂದ್ರಿ ಏನ್ರಿ?
ಹ್ಞೂ ರೀ.
ಗ್ರೇಟ್ ರೀ. ನಮ್ಮ ಹುಡುಗಿ ಹೆಸರು ಹಾಕೊಂದಿರಿ ನಮ್ಗೆ.
ಚಲೋ ಐತಿ.
ಇಲ್ಲಿ ಯಾರಂದ್ರಿ ಹಿಂದ ಹಾಕ್ಸಿರಲ್ಲ ಪಾತ್ರೆಗೀತಿ?
ಹಾಂ, ಕಿಟ್ಟಿ ಅಂತಿತ್ರಿ, ಟ್ರಿಬಲ್ ಎಕ್ಸ್ ಬಾಯ್ ಫ್ರೆಂಡ್.
ಹ್ಞೂ ಹ್ಞೂ ಹ್ಞೂ.
ಮತ್ತಿಲ್ಲಿ.
ಬ್ಯಾಡ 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 ಬ್ಯಾಡ, ಅಲ್ಲಿ ಬ್ಯಾಡ, ಸಾಕು ಸಾಕು.
ಹಾಂ, ಆಯ್ತು.
ಸಣ್ಣ ಹುಡುಗ್ರು ನೋಡ್ತಿರ್ತಾರೆ, ಬ್ಯಾಡ ಸಾಕು.
ಹಾಂ ಹಾಂ.
ಪ್ರೀತಿ ನೀವು ಹಾಕ್ಸಿರಿ.
ಹಾಂ, ನೀವು ಎಲ್ಲಿ ಹಾಕ್ಸಿಲ್ಲೇನ್ರಿ?
ಅದೇ ಇಲ್ಲಿ ಹಾಕ್ಸಿನ್ರಿ ಎದಿ ಮ್ಯಾಗ.
ಫಸ್ಟ್ ಟೈಮ್ ಏನ್ರಿ?
ಹಾಂ, ಫಸ್ಟ್ ಟೈಮ್ ರೀ. ಫಸ್ಟ್ ಟೈಮ್ ಹಾಕ್ಸ್ಕೊಳಕ್ ಬಂದೀನಿ ರೀ.
ಹಾಂ.
ಫಸ್ಟ್ ಟೈಮ್ ಹಾಕಿದ್ರಿ ಅವರು. ಚಲೋ ಆಗ್.
ಫಸ್ಟ್ ಗರ್ಲ್ ಫ್ರೆಂಡ್ ಏನ್ರಿ?
ಹ್ಞೂ ಹ್ಞೂ ರೀ.
ಹೌದ್ರಿ, ಚಲೋ ಆಯ್ತು.
ಮತ್ತೇನವ?
ಕವರ್ ಅಪ್ ಮಾಡೋದೈತ್ರಿ.
ಮತ್ತೆ ಮತ್ತೆ ಯಾರ ಹೆಸರ?
ಇದು ಎನ್ ಐತಲ್ಲ, ಎಮ್ ಮಾಡ್ಬೇಕು.
ಹ್ಞೂ, ಮತ್ತೆ ಎಮ್ಮ ಯಾರು? ಅಣ್ಣ, ಗ್ಲೌಸ್ ತುಟ್ಟದವ ಅಣ್ಣ.
ಇರ್ತಾರೆ ಒಂದು ಗ್ಲಾಸ್ ರೀ.
ಅದ್ರಾಗ ಬಿಲ್ಲ ಹಸ್ತಾನ ಬಿಡ್ರಿ.
ಎಂತ ಕಸ್ಟಮರ್ ಬರ್ತಾರೆ ನಿಮ್ಮ ಅಂಗಡಿಗೆ?
ಎಲ್ಲ ನಿಮ್ಮಂತವ್ರು.
ಏನ್ ನಮ್ಮಂತವ್ರ ಅಂತೀರಿ, ನಾವು ಹಂಗೆ ಮಾಡ್ತೀವನ?
ಆದ್ರೂ ಕಸ್ಟಮರ್ ದೇವ್ರಿದ್ದಂಗೆಲ್ಲ ತವ್ರು ಬಂದ್ರೆ ಹೊಡೆದುಂದೈತಿ. ನೀವು ಹಾಕ್ಸ್ಕೊಂಡ್ರಿಲ್ರಿ?
ಹಾಂ ರೀ.
ಹಾಕ್ಸ್ಕೊಂಡ್ರಿಲ್ರಿ?
ಹಾಂ ರೀ.
ಹೊರ ಕಳ್ಸ್ರಿ.
ಅಲ್ಲ, ಅವು ನಂಬರ್ ಒಬ್ರು ಅದಾರಲ್ಲ, ಹೋಗ್ಬಿಡ್ತಾರಲ್ರಿ.
ಬರ್ತಾರ ಬರ್ತಾರ.
ಎಷ್ಟು ಟೈಮ್ ಹೋಗ್ಬಿಡ್ತಾರೆ, ಹೋಗ ಕೆಲಸ ಮುಗಿನ ಎಷ್ಟು ಟೈಮ್.
ಅಲ್ಲ, ಹ್ಯಾಂಗ್ ಕಳಿಸ್ತಾರ, ಹೋಗಿ ಕುಂದ್ರನ.
ತೋರಿ ಸರ್, ತೋರಿ ತೋರಿ.
ಏ, ನಂಗೆ ಕೊಡತ್ತೀರಿ ನೀವು.
ಇಬ್ಬರು ಇಬ್ಬರು ಯಾರು? ಯಾಕೆಂಬ?
ಎಲ್ಲ ಏ ಏನ್ಲೆ ಮಂಜು ಅಲೇ. ಓ ಅಣ್ಣ, ಮಮ್ಮ ಮಮ್ಮ ಮಮ್ಮ, ಆ ಹುಡುಗಿನ ಹೊಂಟ ತಡ್ರಿ. ಏ ತಡ್ರಿ, ಮತ್ ಬೇಬಿ ಅಣ್ಣ ಬನ್ನಿ.
ಎಷ್ಟೈತ್ರಿ?
400.
ಏ ನೋಡ್ ತಗೋರಿ, ನಾ ರೆಗ್ಯುಲರ್ ಕಸ್ಟಮರ್ ಅದೀನಿ. ಬರ್ಲೇನ? ಬಾಯ್.
ಅವ್ನ ಹುಡುಗಿ ಹೆಸರು ಹಾಕ್ಬೇಕ್ರಿ.
ಹೌದ್ರಿ, ಹೆಸ್ರು?
ಮಂಡೋದರಿ.
ಮಂಡೋದ್ರಿ ಅಣ್ಣ.
ಮಂಡೋದರ ಪ್ಲೇಸ್ ಎಲ್ರಿ? ಯಾವ ಜಾಗ ಹಾಕ್ಬೇಕು?
ಸರ್ ಅಣ್ಣ ನಡೀತೇವೆ.
ಅಮೌಂಟ್ ಕೊಟ್ಟೋಗಣ ಅಣ್ಣ. ಅಣ್ಣ ಅಮೌಂಟ್ ಇಲ್ಲ ಕೊಡೋಣ.
ಅಣ್ಣ ಇಲ್ಲಿವರೆಗೂ ಯಾರು ಹಾಕ್ಸ್ಕೊಂಡಿರ್ಬಾರ್ದು ಅಂತ ಜಾಗಕ್ಕೆ ಹಾಕು.
ಹಾಂ.
ಅದು ಎಲ್ಲರೂ ಜನ ನೋಡೋರು ಪಟ್ನೆ ಅದೇ ಕಾಣ್ಬೇಕು ನನಗೆ ಅಂತಲ್ಲಿ ಹಾಕ್ ನನ್ಗೆ ಒಟ್ಟ.
ನೀವು ಹೇಳಿದ್ರೆ ಹಾಕ್ತೀವ್ರಿ ನಾವು.
ಯಾರು ನೋಡಿರ್ಬಾರ್ದಂತಿ ಅಂತ ಜಾಗಕ್ಕೆ ಹಾಕಂತ.
ಹೌದು ಅಣ್ಣ, ಇನ್ನ ಅದನ್ನೇ ಟ್ರೆಂಡ್ ಮಾಡೋಣ ಅದನ್ನ. ಯಾಕೋ ಅಣ್ಣ?
ನೀನ್ ಹೇಳ್ತೀವಿ
ನಾ ಎಲ್ಲಾರು ಹಾಕ್ಸೋದು ಅಣ್ಣ ಹೇಳಣ್ಣ ಅವ್ರಿಗೆ.
ಸುಮ್ ಕುಂದ್ರಿ ಅಣ್ಣ, ಸುಮ್ ಕುಂದ್ರಿ ನೀವು. ಆಯ್ತು.
ಅವ್ನ ಮುಕ್ಳ ಮ್ಯಾಗ ಹಾಕು, ಅವ್ನ ಮುಕ್ಳ ಮ್ಯಾಗ ಹಾಕು.
ಆಲ್ರೆಡಿ ಎದ್ಮೆ ಹಾಕೇನ್ರಿ.
ಮುಕ್ಳ ಮ್ಯಾಗ ಒಂದ್ ಹಾಕು, ನಮಗೆ ಕೇಳತ್ತ ನಾವು.
ಸುಮ್ರಣ್ಣ.
ಕರಿ ಕರಿ ಮುಕ್ಳು
ಅಣ್ಣ ನಿಂದ್ರ ನೀನು ಹೋಗೋಣ ಈಗ.
ಕರಿದಾಗ ಹಾಕ್ತಾನ, ಕೆಂಪಂದ್ ಹಾಕ್ತಾನವ.
ಬಿಳಿದಾಕ್ಸ್ತೇವೆ ನಾವು.
ಹಾ, ಕಲರ್ ಹಾಕ್ಸೋಣ. ಏ ಕರಿ ಕರಿಕೊಂಡಿ ಮ್ಯಾಗ ಬೆಳಗ್ಗೆ ಕುಂದಿರ್ತಿಲ್ಲ, ಮತ್ತೆ ಹಾಕ ಅವ್ನ್
ಕುಂದಿರ್ತೈತಿ.
ಏ, ಕುಂಡಿ ಮೇಲೆ ಬೇಡ ಅಣ್ಣ, ಯಾರು ಹಾಕ್ಸ್ಕೊಂಡಿರ್ಬಾರ್ದು.
ಮತ್ತೆ
ಅಣ್ಣ ಎಲ್ಲ ಹಾಕ್ಬೇಕು ಸರಿಯಾಗಿ ಹೇಳಣ್ಣ.
ಒಟ್ ನನಗೆ
ಇಲ್ಲಿ ಹಾಕ್ಸರ್ ಅಣ್ಣ, ಇಲ್ಲಿ ಹಾಕ್ಸರ್ ಯಾರು ಹಾಕ್ಸರ್?
ಏ ಹಿಂಗೆ ಎತ್ಕೊಂಡು ಅಡ್ಡಾಡ್ನ ನೋಡ್ರಿ ನೋಡ್ರಿ ಅಧ್ಯಕ್ಷ.
ಯಾರು? ಅದೇ ಟಾಟಾ ಹಾಕ್ಸರ್.
ಹೊಲಸ್ ನಾರ್ತತ್.
ನಾರ್ಮಲ್ ಹೊಂಟ್ರೆ ಕಾಣ್ತಿರ್ಬೇಕು ನನಗೆ.
ಫೋನ್ ಪೇ ಐತಿಲ್ರಿ?
ಐತ್ರಿ ಅಣ್ಣ.
ಫೋನ್ ಪೇ GPay ಎಲ್ಲ ಐತೆ, ಹಾಕು ಅಣ್ಣ ಅವ್ರ ಕಡೆ.
ಅಂದ್ರ ಹುಡುಗಿ ನಮ್ಮ ಹುಡುಗಿ ಕರ್ಕೊಂಡ್ ಬಂದಿದ್ದೀರಿ. ಆಕಿ ರೊಕ್ಕ ಹಾಕಿ ಒಯ್ದು ಬಿಟ್ಲಾ.
ಯಾವ್ರ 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 ಯಾರ ಮಗ?
ಇದೇ ಸಂಧಿ ಮನಿ ಸಿದ್ದಪ್ಪ ಸಂಧ್ಯಾಗ ಇತ್ತಲ್ಲ ಮನಿ.
ಹೌದು ಹೌದು.
ನಿಮ್ಮ ಮನೆ ಐತಲ್ರಿ ಆ ಕಡೆ ಬಾಜು ಮನೆ.
ಅಲ್ಲೇ ಲೈನ್ದಾಗ ರೀ.
ನಮ್ಮ ಮನೆ ಕಡೆ ಅಡ್ಡಾಡಿದ್ರ ಮಕ್ಕಳ ಕಾಲೇ ಮುರಿತೀನಿ. ಹಾಕ ಫೋನ್ ಪೇ.
ಹಾಕ್ತಾರ ನೋಡ್ರಿ. ನಾ ಮನಿ ಕಡೆ ಬರ್ತೀರ, ಎಲ್ಲ ಕೊಡ್ತೀನಿ ರೀ.
ಯಾಕೆ ಯಾರು ನೀ?
ಅಲ್ಲೇ ಮನೆ ಮುಂದೆ.
ನಮ್ಮ ಅಪ್ಪ ಪರಿಚಯ ಇಲ್ರಿ.
ನಿಮ್ಮ ಅಪ್ಪ ಕೊಡ್ತೀನಿ, ನಿಮ್ಮ ಅಪ್ಪ ಬಂದು ಹಾಕ್ಸೋನು, ನಿಮ್ಮ ಅಪ್ಪ ನಂಗೆ ಕೊಡ್ತೀನಿ. ನೀ ಯಾರು?
ಯಾರ್ದ ದುಡ್ಡು ಎಲ್ಲ ಒಂದ್ ಜಾಗ
ಹಾಕು.
ಹಾಕ ಹಾಕ, ಅಲ್ಲಿ ಫೋನ್ ಪೇ ಮಾಡು.
ನಿಮ್ದು 1800, ನಿಮ್ಮ ಹುಡುಗಿ ನಿಮ್ದು 1800 ರೀ, ನಿಮ್ಮ ಹುಡುಗಿ 1600 ರೀ.
ಏ ಏನು ಹತ್ತಾಗತ್ತದ ಸಾವಕಾಶ ಹಂಗ್ಯಾಕ?
ಹೋರಿ ಹೋರಿ ಕಡೆ ಹೋರಿ.
ಅಣ್ಣ, ಏನ್ ರೀ ಹಿಂಗ್ಯಾಕ್ ಮಾಡತ್ತಿ?
ಏ
ಹೋಗ್ರಿ, ಆಗೈತಿ, ಹೋಗ್ರಿ. ಅಣ್ಣ, ಕೈ ಭಾಳ ಕರಗೈತ್ರಿ, ಕಾಣಂಗಿಲ್ಲ.
ಏ ಮಾರೇ, ಆ ಬಿಳಿ ಪೇಂಟ್ ಹಚ್ಚಲ್ಲ.
ಅಲ್ಲೇ ಪೇಂಟ್ ಅಲ್ಲಿ ಒಳ್ಳೆ ಕಲರ್ ಹತ್ತಾರ.
ಕಲರ್ ಬಿಳಿ ಕಲರ್ ಹಚ್ಚಲ್ಲ.
ವೈಟ್ ಆರ್ ಇದು ರೆಡ್ ಹಾಕಿ.
ಒಟ್ಟು ಯಾವ್ದು ಕಾಣ್ಬೇಕು ನೋಡೋದು.
ಚಂದ ಮಾಡ್ಬಿಡು.
ಆಯ್ತು ನೋಡಿ, ಕಾಣಂಗ್ ಮಾಡ್ತೀನಿ ತಗೋರಿ.
ಮೊದ್ಲೇ ಅವ್ನು ಒಂದ್ ಸ್ವಲ್ಪ ಇದ್ರಾಗ.
ಏನ್ ಮಂಡೋದ್ರಿ ರೀ?
ಮಂಡೋದ್ರಿ.
ಎಷ್ಟು ಇಂಚ್ ರೀ?
ಅಣ್ಣ ಒಂದ್ 5 ಇಂಚ್ ಕುಂಸ.
ಏ ನಿಂದ ಎಷ್ಟು ಇಂಚ್ ಅದಲ್ಲ?
ಏನಣ್ಣ?
ಏ ಹುಡುಗಿ
ಕೈ ಕೈಯ.
ಅಣ್ಣ ಇಲ್ಲಿ ಕಾಣತ್ತಲ್ಲ.
ಇದು ಎಷ್ಟು ಇಂಚ್ ಅದ ನೋಡಿದು?
ಅಣ್ಣ ಇದು ಏಟದ ಅಟ್ ಕುಂದ್ರಬೇಕು ನೋಡ.
ಇಷ್ಟು ರೀ?
ಹಾ, ಅಷ್ಟು ಇಂಚ್.
ಅಣ್ಣ ಮೊದ್ಲು ಹೇಳ್ತೀನಿ, ಇಂಚಿಗೆ 400 ರೂಪಾಯಿ.
ಹಾ.
ಏ ಇದು ಎಷ್ಟು ಇಂಚ್ ಹಾಕದ ಮೊದಲ ಹೇಳು.
ನೋಡಿ ಮೊದಲ.
ಇಷ್ಟ ಹಾಕಣ.
ಅಣ್ಣ ಎಷ್ಟು ಹಾಕದ ಅಣ್ಣ?
ಭಾಳ ದಾನ ಅಲ್ಲ.
ಒಂದು 10 ನಿಮಿಷ ಅಣ್ಣ.
ನಡಿ.
ಅಣ್ಣ ನೀವೇ ಏನಾರ ಹಾಕ್ಸ್ಬೇಕಿಲ್ಲ?
ಹೋಗ್ಬರೋಣ, ಮತ್ತೆ ಯಾರ ಹಾಕ್ಸೋದ್ರ ಕಳ್ಸ್ರಿ ಗಾಡಿ.
ಹಾ, ಇದನ್ನ ಮಾಡ್ತಾವ ರೋಡಿಗೆ ನಿಂತ್ ಕೇಸಂದ್ರ.
ಏನ್ ಮಾಡಿ?
ಅದು ನಾವಿಬ್ರು ಪ್ರೀತಿ ಮಾಡಕತ್ತೀವಿ.
ಪ್ರೀತಿ ಹೊಯ್ಕೊತು ಅಲ್ಲಿ ನಿನ್ನ ಹೆಸರು ನೋಡೆ. ನನ್ನ ಹೆಸರು ಮಂಜೂರಿ.
ಆಕಿ ಕೈ ಮ್ಯಾಗ ಹಾಕೊಂಡ ನೋಡು. ಏನದು?
ಸಂಜು ಅಂತ ಐತಲ್ಲ, ಸಂಜು ಯಾರು?
ಇಬ್ರಿಗೆ ಲವ್ ಮಾಡಾಕ್ತಾಳ ಆಕಿ.
ಯಾಕ ನಿನ್ನ ಹೆಸರು ಹಾಕ್ಸಿ ಅಲೇ ಮಗಳ ನಿಂದ್ರ ನಿನ್ನ ಹೆಸರು ಹಾಕ್ಸಿ ಆಕಿ ಕೈ ಮ್ಯಾಗ.
ಇಲ್ಲ ದೋಸ್ತ, ಅದು ಮಿಸ್
ನೋಡು, ಒಯ್ದು ಏನ್ ಮಾಡ್ತಾರೆ ಯಾರಿಗೆ ಗೊತ್ತು?
ಏನ್ ಮಾಡಕ್ ಹೋಗಿ ಎಸ್ ಮಾಡ್ಬಿಟ್ಟವ.
ಅಣ್ಣಂದರ ಹಾಕೋಬೇಕು, ಕಡೆಗೆ ನಮ್ಮ ತಂದೆ ತಾಯಿದಾರ ಹಾಕೋಬೇಕಿಲ್ಲಿ.
ಅದು ಅಪ್ಪ.
ಅಪ್ಪ ಅವ್ನ್ ಹಾಕೋತಾರ, ಇಲ್ಲ ನನ್ ಹಾಕೋತಾರ ಬಿಟ್ಟು ಯಾವ ಯಾರಿಗ್ ಗೊತ್ತ ಅವ್ನ್ ಹಾಕೋತಾರ.
ಯಾವ ಯಾರಿಗ್ ಗೊತ್ತಲ್ರಿ, ಯಾವ ಯಾರಿಗ್ ಗೊತ್ತಲ್ಲ, ಜೀವನ ಪೂರ್ತಿ ಇರೋದಿಲ್ಲ ಆಕಿ ಕೂಡ.
ಏ, ಯಾರು ಕಟ್ಟ ಮಾಡ್ಯಾರಲ್ಲ ನಿನಗೆ?
ಹಾ, ನಾವು ಆಕಿ ಲವ್ ಮಾಡಾಕತ್ತೇವ್ರಿ, ನಮ್ಮ ಇಬ್ಬರನ್ನ ಬಿಟ್ಬಿಟ್ರಿ.
ಯಾರು ಬಿಟ್ಬಿಡ?
ಸ್ನೇಹಿತರೆ, ನೀವೇನು ಜುಪ್ಪಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಕೇವಲ ಸ್ವದೇಶಿ ಇಂಡಿಯಾಕ ಅಪ್ನಾ ಗೇಮ್.